ಅಲ್ಲೇ ಇಲ್ವಾ?
ಏನ್ ಈಗ ನಿನ್ ಗ್ರಾಮ ಠಾಣ ಬಂತು ಅಂದ್ರೆ ನೀವು ಹೊಡೆದೇ ಹೊಡ್ಸಾಕ್ಬೇಕಲ್ವಾ ಅವಾಗ? ನಿಜ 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 ಅಲ್ವಾ? ನಿಮ್ಗೆ ಬೇಕಾಗಿರೋದು ಅದೇ ತಾನೇ?
ಅದೇನ ಬೇಕಾಗಿರೋದು ಅಣ್ಣ.
ಆಯ್ತು.
ಗ್ರಾಮ ಠಾಣ ಬೇಕು, ನಿನ್ ಮನೆ
ನಿನ್ ಮನೆ ಒಡ್ಸಿ ನಂಗೇನ್ ಬರ್ಬೇಕಾಗಿಲ್ಲ. ಊರಿಗೆ ಒಂದು ಸೊಸೈಟಿ ಇಲ್ಲ, ಒಂದು ಡೈರಿ ಇಲ್ಲ, ಒಂದು ಕುಡಿಯೋ ನೀರಿನ ಟ್ಯಾಂಕ್ ಇಲ್ಲ.
ಸರಿ ಅಷ್ಟೇ.
ನಿಜವಾಗ್ಲೂ ನೀನ್ ಅವೆಲ್ಲ ಮಾಡಿಸ್ಬಿಟ್ರೆ ನಿನ್ಕಿಂತ ಖುಷಿ ನನಗೆ.
ಅಲ್ಲಲ್ಲ.
ಮಾಡ್ತೀನಿ ನಾನು.
ಮಾಡ್ಬಿಟ್ಟು ಹೋದ್ರೆ
ನಿಂತ್ಕೊಂಡ್ ಮಾಡೋದ್ರ ಜೊತೆಲಿ ಮಾಡೋದ.
ಬಾ, ಮಾಡು.
ಕೇಳು.
ಬಾ, ಮಾಡು, ಅದಕ್ಕೇನಂತೆ?
ಗ್ರಾಮ ಠಾಣ ಆಯ್ತಲ್ವಾ? ಈಗ ಒಂದ್ ಮನೆ ಎಲ್ಲಾರ್ದು ನನ್ಗೆ ಅದೇ ಜಾಗ ನಿಜವಾಗ್ಲೂ ಇಡೀ ಊರಲ್ಲಿ ಒಂದೊಂದ್ ಇಂಚು ಜಾಗ
ಯಾರ್ದು ದಾಖಲೆ ಇಲ್ಲ.
ಅದೆಲ್ಲ ಗ್ರಾಮ ಠಾಣ ಅಲ್ಲ, ದಾಖಲೆ ಇಲ್ದಿರೋದೆಲ್ಲ ಗ್ರಾಮ ಠಾಣ ಬರಲ್ಲ.
ದಾಖಲೆ ಯಾರು ಮಾಡಿಸ್ಕೊಂಡಿಲ್ಲ, ಯಾರ್ಯಾರ್ದು ಐತೆ.
ನಾನೇನ್ ದೊಡ್ಡನ? ಅದಕ್ಕಿಂತ ನಾನ್ ದೊಡ್ಡನ?
ಹಾ, ಮತ್ತೆ ಅಷ್ಟೇ.
ಮತ್ತೆ ಬಿಡು ಮತ್ತೆ.
ಹಾ, ಬಿಡು ಮತ್ತೆ.
ಹೋಗಿ, ಅಷ್ಟೇ, ಹೋಗಿ.
ಹೇಳಿದ್ನಲ್ಲ ನಾನು.
ನೀವು ಹೋಗಿ, ಇನ್ನೇನು ಮಾತಾಡ್ಬೇಡಿ.
ಖುಷಿ ವಿಚಾರ ಅದು. ನಾನ್ ಇನ್ನೇನು ಮಾಡಲ್ಲ ಇಲ್ಲಿ.
ಅದಕ್ಕೆ ನಾನು ನಿನ್ಗೆ ಈಗ ತೋರಿಸ್ಲಿಲ್ವಾ?
ಜಲ್ಲಿ ತೆಗ್ದು
ಈಗ ಇಡೀ ಊರಿಗೆ ಹೇಳ್ತಾಕಿರೋ ತೋರಿಸ್ಲಿಲ್ವಾ? ಹಾ, ಈಗ ಅಲ್ಲಿ ರೋಡಲ್ಲಿ ಮಾಡ್ತಾವ್ರೆ. ಅಲ್ಲಿ ರಾಮಂದ್ರ ಕಟ್ಬೇಕು ಅಂತ ರಾಮಂದ್ರ ಕಟ್ಕೊಂಡು ಯಾರು ಮಾಡ್ತಾರೆ?
ಹೇಳ್ದಲ್ಲ, ನನ್ ಮೇಲೆ ಹೊಟ್ಟೆ ಕಿಚ್ಚು, ನನ್ ಮೇಲೆ ಹೊಟ್ಟೆ ಕಿಚ್ಚು.
ಇಲ್ಲ ಬಿಡು, ಬೇಡ. ಹೊಟ್ಟೆ ಕಿಚ್ಚಾಗ್ ನಮ್ಮೇನ್ ಮಾಡೋರು?
ಅಲ್ಲಿ ನಾವು ಕೇಳಿರೋದು ಬೀಚಿನ ಕುಪ್ಪೆ ಸೇರಿರೋ ಬೀಚಿನ ಕುಪ್ಪೆ ಗ್ರಾಮಕ್ಕೆ.